ನಮಸ್ಕಾರ ವೀಕ್ಷಕರೇ, ನಮ್ಮ ಮೈಥಾಲಜಿ ಮೀಟ್ಸ್ ಮೀ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ನಾವು ಭಾರತದ ಇತಿಹಾಸದಲ್ಲಿ ಅಮರರಾದ ಮಹಾನ್ ರಾಜ, ಧರ್ಮರಕ್ಷಕ, ಸ್ವರಾಜ್ಯದ ಸ್ಥಾಪಕ ಛತ್ರಪತಿ ಶಿವಾಜಿ ಮಹಾರಾಜ ಅವರ ಜಯಂತಿ ಬಗೆಗಿನ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ಜನನ ಮತ್ತು ಬಾಲ್ಯ. ಶಿವಾಜಿ ಮಹಾರಾಜರು ಫೆಬ್ರವರಿ 19, 1630ರಂದು ಶಿವನೇರಿ ಕೋಟೆಯಲ್ಲಿ ಜನಿಸಿದರು. ಇವರ ತಾಯಿ ಜೀಜಾಬಾಯಿ ಧಾರ್ಮಿಕ, ಧೈರ್ಯಶಾಲಿ ಮತ್ತು ರಾಮಾಯಣ ಮಹಾಭಾರತದ ಕಥೆಗಳಿಂದ ಮನಸ್ಸಿನಲ್ಲಿ ಧರ್ಮದ ಭಾವನೆ ತುಂಬಿದ ಮಹಾನ್ ವ್ಯಕ್ತಿತ್ವ. ಇವರ ತಂದೆ ಶಹಾಜಿ ಭೋಸ್ಲೆ ಶೂರ ಯೋಧ. ಶಹಾಜಿ ಭೋಸ್ಲೆ ಜೀಜಾಮಾತೆ ಶಿವಾಜಿಗೆ ಬಾಲ್ಯದಲ್ಲಿ ರಾಮಕೃಷ್ಣ, ಭೀಮ, ಅರ್ಜುನರ ಧೈರ್ಯವೀರರ ಕಥೆಗಳನ್ನು ಹೇಳಿದರು. ಧರ್ಮದಲ್ಲಿ ದೃಢತೆ, ರಕ್ಷಣೆಯೇ ನಿಜವಾದ ರಾಜಧರ್ಮ ಎಂಬುದನ್ನು ಬೋಧಿಸಿದರು. ಇದರಿಂದಾಗಿ ಶಿವಾಜಿ ಮಹಾರಾಜರು ಚಿಕ್ಕವರಿದ್ದಾಗಲೇ ಧರ್ಮದಲ್ಲಿ ನಿಷ್ಠೆ, ವೀರತನವನ್ನು ಬೆಳೆಸಿಕೊಂಡಿದ್ದರು. ಸ್ವರಾಜ್ಯದ ಕನಸು. ಆ ಸಮಯದಲ್ಲಿ ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯದ ಪ್ರಭಾವವಿತ್ತು. ಶಿವಾಜಿಯ ಗುರಿ ಹಿಂದವಿ ಸ್ವರಾಜ್ಯ. ಅವರು ಸಣ್ಣ ವಯಸ್ಸಿನಲ್ಲೇ ಟೋರಣ ಕೋಟೆಯನ್ನು ಗೆದ್ದು ಸ್ವರಾಜ್ಯದ ಬೀಜ ಬಿತ್ತಿದ್ದರು. ಇದು ಕೇವಲ ರಾಜಕೀಯ ಹೋರಾಟವಲ್ಲ, ಇದು ಧರ್ಮ, ಸಂಸ್ಕೃತಿ ಮತ್ತು ಸ್ವಾಭಿಮಾನಕ್ಕಾಗಿ ಹೋರಾಟವಾಗಿತ್ತು. ಹಿಂದೂ ಧರ್ಮ ಮತ್ತು ನೀತಿ. ಶಿವಾಜಿ ಮಹಾರಾಜರು ದೇವಸ್ಥಾನಗಳನ್ನು ರಕ್ಷಿಸಿದರು, ಬ್ರಾಹ್ಮಣರು, ಸಂತರನ್ನು ಗೌರವಿಸಿದರು ಮತ್ತು ಮಕ್ಕಳು, ಮಹಿಳೆಯರನ್ನು ಗೌರವಿಸಿ ಆದರದಿಂದ ಅತ್ಯಂತ ಜವಾಬ್ದಾರಿಯಿಂದ ಕಾಪಾಡಿದರು. ಯುದ್ಧದಲ್ಲಿ ಶತ್ರುಪಕ್ಷದ ಮಹಿಳೆಯರನ್ನು ಕೂಡಿ ಮಾನ್ಯತೆಯಿಂದ ಮನೆಗೆ ಕಳುಹಿಸಿದರು. ಇದು ಅವರ ನೀತಿ ಮತ್ತು ಧರ್ಮನಿಷ್ಠೆಯ ಸಂಕೇತ. ಆಧ್ಯಾತ್ಮಿಕ ಪ್ರಭಾವ. ಶಿವಾಜಿಯ ಆಧ್ಯಾತ್ಮಿಕ ಗುರು ಸಮರ್ಥ ರಾಮದಾಸ. ಸಮರ್ಥ ರಾಮದಾಸರು ಶ್ರೀರಾಮನ ಭಕ್ತಿಯನ್ನು ಬೋಧಿಸಿದ್ದರು. ಶಿವಾಜಿ ಮಹಾರಾಜರು ತಮ್ಮ ರಾಜ್ಯವನ್ನು ಶ್ರೀರಾಮನಿಗೆ ಅರ್ಪಿಸಿದ ಘಟನೆ ಪ್ರಸಿದ್ಧ. ರಾಮಾಯಣದ ರಾಮನಂತೆ ಧರ್ಮನಿಷ್ಠೆ ರಾಮನಾಗಬೇಕೆಂಬ ಆದರ್ಶ ಜೀವನಕತೆ ಇವರದಾಗಿತ್ತು. ಪಟ್ಟಾಭಿಷೇಕ. 1674ರಲ್ಲಿ ರಾಮಗಢದಲ್ಲಿ ಶಿವಾಜಿ ಮಹಾರಾಜರ ಪಟ್ಟಾಭಿಷೇಕ ನಡೆಯಿತು. ಇದು ಹಿಂದೂ ಸಾಮ್ರಾಜ್ಯದ ಪುನಃಸ್ಥಾಪನದ ಸಂಕೇತ. ಧರ್ಮ ಮತ್ತು ರಾಜಧರ್ಮ. ಶಿವಾಜಿ ಮಹಾರಾಜರು ಪ್ರಜೆಗಳ ರಕ್ಷಣೆ, ಧರ್ಮದ ಪಾಲನೆ, ನ್ಯಾಯದ ಆಡಳಿತ ಇವುಗಳನ್ನು ಅನುಸರಿಸಿದರು. ಅವರು ಎಂದಿಗೂ ಧರ್ಮದ ಹೆಸರಿನಲ್ಲಿ ಹಿಂಸೆ ಮಾಡಲಿಲ್ಲ. ಅವರ ಆಡಳಿತದಲ್ಲಿ ಎಲ್ಲ ಧರ್ಮಗಳಿಗೂ ಸಮಾನತೆಯ ಗೌರವ ನೀಡಲಾಗಿತ್ತು. ಔರಂಗಜೇಬ್ನ ವಿರುದ್ಧ ಹೋರಾಟ. ಮೊಘಲ್ ಸಾಮ್ರಾಟ ಔರಂಗಜೇಬ್ ಭಾರತದಲ್ಲಿ ಇಸ್ಲಾಮಿಕ್ ಕಠಿಣ ಆಡಳಿತ ಹೇರಲು ಯತ್ನಿಸಿದಾಗ ಶಿವಾಜಿ ಮಹಾರಾಜರು ಧೈರ್ಯದಿಂದ ವಿರೋಧಿಸಿದರು. ಆಗ್ರಾದಲ್ಲಿ ಬಂಧನಕ್ಕೊಳಗಾಗಿಯೂ ಕೂಡ ಬುದ್ಧಿವಂತಿಕೆಯಿಂದ ತಪ್ಪಿಸಿಕೊಂಡರು. ಇದು ಧೈರ್ಯ, ಚಾತುರ್ಯ ಮತ್ತು ದೇಶದ ಭಕ್ತಿ, ಧರ್ಮನಿಷ್ಠೆಯನ್ನು ತೋರಿಸುತ್ತದೆ. ನೈತಿಕ ಪಾಠಗಳು. ಶಿವಾಜಿ ಮಹಾರಾಜರ ಜೀವನದಲ್ಲಿ ನಾವು ಕಲಿಯುವುದು: ತಾಯಿಯ ಸಂಸ್ಕಾರವೇ ಮಗನ ಭವಿಷ್ಯವನ್ನು ಪರಿಪೂರ್ಣಗೊಳಿಸುತ್ತದೆ. ಧರ್ಮ ರಕ್ಷಣೆ, ರಾಷ್ಟ್ರ ರಕ್ಷಣೆ, ಮಹಿಳೆಯರ ಗೌರವ ಅತ್ಯಂತ ಮುಖ್ಯ. ಧೈರ್ಯ, ಭಕ್ತಿ ವಿಜಯದ ಆಧಾರ.
ಸಾಂಸ್ಕೃತಿಕ ಪ್ರಭಾವ: ಇದು ಮಹಾರಾಷ್ಟ್ರದಲ್ಲಿ ಮಾತ್ರವಲ್ಲ, ಭಾರತದೆಲ್ಲೆಡೆ ಶಿವಾಜಿ ಜಯಂತಿ ಭವ್ಯವಾಗಿ ಆಚರಿಸಲಾಗುತ್ತದೆ. ಮೆರವಣಿಗೆ, ಧ್ವಜಾರೋಹಣೆ, ಭಜನೆ, ಇತಿಹಾಸ ಉಪನ್ಯಾಸ, ಶಿವಾಜಿ ಮಹಾರಾಜರು ಯುವಜನತೆಗೆ ಪ್ರೇರಣೆ. ಶಿವಾಜಿ ಮತ್ತು ಪುರಾಣ ಆದರ್ಶ: ರಾಮಾಯಣದಲ್ಲಿ ರಾಮನು ರಾವಣ ವಿರುದ್ಧ ಹೋರಾಡಿದಂತೆ ಶಿವಾಜಿ ಮಹಾರಾಜರು ಅಧರ್ಮದ ವಿರುದ್ಧ ಹೋರಾಡಿದರು. ಮಹಾಭಾರತದಲ್ಲಿ ಅರ್ಜುನ ಧರ್ಮಕ್ಕಾಗಿ ಹೋರಾಡಿದಂತೆ ಶಿವಾಜಿ ಮಹಾರಾಜರು ಸ್ವರಾಜ್ಯಕ್ಕಾಗಿ ಹೋರಾಡಿದರು. ಅವರು ಪುರಾಣದ ಆದರ್ಶಗಳನ್ನು ಪಾಲಿಸಿ ತಮ್ಮ ಜೀವನದಲ್ಲಿ ಅನುಸರಿಸಿದರು. ಛತ್ರಪತಿ ಶಿವಾಜಿ ಮಹಾರಾಜರ ಜೀವನಕತೆ ಆದರ್ಶ ಇವರದಾಗಿತ್ತು. ಶಿವಾಜಿ ಮಹಾರಾಜರ ಜಯಂತಿ ಕೇವಲ ಹುಟ್ಟುಹಬ್ಬವಲ್ಲ, ಇದು ನ್ಯಾಯಪ್ರಿಯ, ಧರ್ಮನಿಷ್ಠೆ, ಸ್ವಾಭಿಮಾನ, ಸ್ವಾತಂತ್ರ್ಯ, ಧೀರ, ವೀರತ್ವದ ಈ ಮೌಲ್ಯಗಳನ್ನು ನೆನಪಿಸುವ ದಿನ. ಅವರು ಕೇವಲ ಮಹಾರಾಷ್ಟ್ರದ ರಾಜ ಅಲ್ಲ, ಅವರು ಭಾರತದ ರತ್ನ, ನಮ್ಮೆಲ್ಲರ ಗರ್ವ. ಹಿಂದವಿ ಸ್ವರಾಜ್ಯ. ವೀಕ್ಷಕರೇ, ಈ ಶಿವಾಜಿ ಜಯಂತಿಯಲ್ಲಿ ನಾವು ಧರ್ಮ, ನ್ಯಾಯ ಮತ್ತು ದೇಶಭಕ್ತಿಯ ಮಾರ್ಗದಲ್ಲಿ ನಡೆಯೋಣ. ಜೈ ಭವಾನಿ, ಜೈ ಶಿವಾಜಿ, ಹರ್ ಹರ್ ಮಹಾದೇವ ಶಂಭೋ.